ಅಣ್ಣವರ ಕುಟುಂಬಕ್ಕೂ ನಿರ್ದೇಶಕ A Harsha ಅವರಿಗೂ ಏನ್ ಸಂಬಂಧ ಅಂತೀರಾ? ಅದೇ ನಾವು ತಿಳಿಯೋದಕ್ ಪ್ರಯತ್ನ ಮಾಡ್ತಿರೋದು. ಈ ಸಂಶಯಕ್ಕೆ ಕಾರಣ ಏನು ಅಂತ ನೀವ್ ಯೋಚನೆ ಮಾಡ್ತಾ ಇರ್ಬೋದು. ಹೇಳ್ತೀನಿ ಕೇಳಿ. ಮೊದಲು ಕೊರಿಯೋಗ್ರಾಫರ್ ಅಂದ್ರೆ ನೃತ್ಯ ಸಂಯೋಜಕರಾಗಿದ್ದ A Harsha ನಿರ್ದೇಶನಕ್ಕೆ ಇಳಿದಿದ್ದು ನಿಮ್ಗೆ ಗೊತ್ತಿರೋ ವಿಷಯ. ನಿರ್ದೇಶಕರಾಗಿ ಇವರು ಮಾಡಿದ ಮೊದಲ ಎರಡು ಫಿಲ್ಮ್ಗಳು Geleya ಮತ್ತೆ Birugali. ಮೂರನೇ ಫಿಲ್ಮ್ Chingari ಯಲ್ಲಿ ದರ್ಶನ್ ಅವರ ಸ್ಟಾರ್ ವ್ಯಾಲ್ಯೂ ವರ್ಕೌಟ್ ಆಯ್ತು, ಫಿಲ್ಮ್ ಸಕ್ಸಸ್ ಆಯ್ತು. ಅದಾದ್ಮೇಲೆ ಶುರುವಾಯ್ತು ನೋಡಿ Rajkumar ಸರ್ ಫ್ಯಾಮಿಲಿ ಜೊತೆಗಿನ ನಂಟು. ಫಸ್ಟ್ ನಮ್ಮ ಶಿವಣ್ಣನ ಜೊತೆ Bajarangi ಮಾಡಿದ್ರು, ಹಿಟ್ ಆಯ್ತು. ಮತ್ತೆ Vajrakaya ಮಾಡಿದ್ರು, ಅದೂ ಹಿಟ್ ಆಯ್ತು. ಮುಂದಿನ ವೆಂಚರ್ Kapicheshtegu ಹ್ಯಾಟ್ರಿಕ್ ಹೀರೋ Shivarajkumar ಅವರನ್ನ ಕಾಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಇದೆ. ಇಲ್ಲಿಗೆ ಮುಗ್ದಿಲ್ಲ. ಮಾರುತಿಯ ಪರಮಭಕ್ತರಾದ ಹರ್ಷ ಇವಾಗ ಮಾರುತಿಯ ಹೆಸರಿನ ಜೊತೆಗೆ ಒಂದು ಹ್ಯಾಟ್ರಿಕ್ ಅಟೆಂಪ್ಟ್ ಮಾಡ್ತಿದ್ದಾರೆ. comedy ಹೀರೋ ಶರಣ್, ಶ್ರುತಿ ಹರಿಹರನ್ ಮತ್ತೆ Shubha Poonja ನಟಿಸ್ತಿರೋ Jai Maruti 800 ಅನ್ನೋ ಹೊಸ ಫಿಲ್ಮ್ ಮಾಡ್ತಿದ್ದಾರೆ ಇವರು. ಅದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯನ್ನೇ. ಮತ್ತೆ Rajkumar ಫ್ಯಾಮಿಲಿ ಮ್ಯಾಜಿಕ್ ಕಂಟಿನ್ಯೂ ಮಾಡೋದಕ್ಕೋಸ್ಕರ Puneet Rajkumar ಅವರ ಹತ್ರ ಒಂದು ಹಾಡನ್ನು ಹಾಡ್ಸಿದ್ದಾರೆ. ಹಾಡು ಅಂದ್ರೆ ಡಾನ್ಸ್ ನಂಬರ್ ಅಥವಾ ರೊಮ್ಯಾಂಟಿಕ್ ಸಾಂಗ್ ಅಲ್ಲ ಕಣ್ರಿ. ನಮ್ಮ ಅಪ್ಪು Jai Maruti 800 ಅಲ್ಲಿ ಹಾಡ್ತಿರೋದು ಹನುಮಂತನ ಶ್ಲೋಕಗಳು. ವಾವ್, ಎಕ್ಸೈಟಿಂಗ್ ಆಗಿದ್ಯಲ್ಲ. ಇದೇ ಕಾರಣಕ್ಕೆ ನಮ್ಗೆ ಡೌಟ್ ಬಂದಿದ್ದು, ವರನಟ ಡಾಕ್ಟರ್ Rajkumar ಅವರ ಫ್ಯಾಮಿಲಿಗೂ A Harsha ಅವರಿಗೂ ಏನಾದ್ರೂ ಸಂಬಂಧ ಇದೆಯಾ ಅಂತ. ರಕ್ತ ಸಂಬಂಧ ಇಲ್ಲದೆ ಇದ್ರೂ ಹೃದಯದ ಸಂಬಂಧ ಇರ್ಲೇಬೇಕಲ್ವಾ? ಏನಂತೀರಾ? ನಿಮ್ಗೆ ನ್ಯೂಸ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Sandalwood Central ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
Hi guys, ನಾನು ನಿಮ್ಮ Ragini Dwivedi.
Hi, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central.
An exclusive YouTube channel.
Please subscribe to Sandalwood Central.